ಮಹಿಳೆಯರಲ್ಲಿ ಇರೆಗ್ಯುಲರ್ Periods ಅನ್ನೋದು ಯಾಕೆ ಬರುತ್ತೆ, ಇದಕ್ಕೆ ಕಾರಣಗಳೇನು, ಇದಕ್ಕೆ ಏನಾದರೂ ಮನೆ ಮದ್ದಿದೆಯಾ, ಮನೆಯಲ್ಲೇ ಇದನ್ನ ಸರಿ ಮಾಡ್ಕೋಬಹುದಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫಿಟ್ ಅಂಡ್ ಫೈನ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸಿ. ಸೊ ಈಗಿನ ಮಹಿಳೆಯರಲ್ಲಿ ಡೇ ಟು ಡೇ ಚಾಲೆಂಜಸ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಈ ಒಂದು ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾ ಮಾಡ್ತಾ ಸ್ಟ್ರೆಸ್ಸು, ಟೆನ್ಷನ್ ಲೆವೆಲ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಮೈಂಡು ಮತ್ತೆ ಬಾಡಿಗೆ ಕನೆಕ್ಷನ್ ಇರೋದ್ರಿಂದ ಈ ಒಂದು ಸ್ಟ್ರೆಸ್ಸು, ಟೆನ್ಷನ್ನು, ಚಾಲೆಂಜಸ್ ಮಧ್ಯೆ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಉಂಟಾಗುತ್ತೆ. ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಶುರುವಾದರೆ ಅಲ್ಲಿ ನಮಗೆ Periods ಅನ್ನೋದು ರೆಗ್ಯುಲರ್ ಆಗಿ ಆಗೋದಿಲ್ಲ, ಇರ್ರೆಗ್ಯುಲರ್ ಪೀರಿಯಡ್ ಪ್ರಾಬ್ಲಮ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಜೊತೆಗೆ ದಿನಕ್ಕೆ ನಾವು at least seven to eight hours ನಿದ್ದೆ ಕಂಪಲ್ಸರಿಯಾಗಿ ಮಾಡಬೇಕು. ಜೊತೆಗೆ ಹೆಲ್ತಿ ಡಯಟ್ ರೆಗ್ಯುಲರ್ ಆಗಿ ನೀವು ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಡಯಟ್ ಅಲ್ಲಿ ವೆಜಿಟೇಬಲ್ಸ್ ಆಗಿರ್ಬೋದು, ಗ್ರೀನ್ಸ್ ಆಗಿರ್ಬೋದು, ಪಲ್ಸಸ್ ಆಗಿರ್ಬೋದು, regular intake of proteins, vitamins, calcium ಕೊರತೆ ಆದರೂ ಸಹ ನಿಮಗೆ ಈ ಒಂದು irregular Periods ಪ್ರಾಬ್ಲಮ್ಸ್ ಅಥವಾ periodsissues ಅನ್ನೋದು ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನಿಮ್ಮಲ್ಲಿ ಏನಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದೆ, P C O D, P C O S problems ಇತ್ತು ಅಂದ್ರೂ ಸಹ ನಿಮಗೆ ಈ ಒಂದು ಇರ್ರೆಗ್ಯುಲರ್ ಪೀರಿಯಡ್ ಪ್ರಾಬ್ಲಮ್ಸ್ ಅಥವಾ periodsissues ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಒಂದು periods ಇಶ್ಯೂ ಅನ್ನೋದು ಟೀನೇಜರ್ಸ್ ಇಂದನೂ ನಾವು ನೋಡ್ತಾ ಬಂದಿದ್ದೀವಿ. ಟೀನೇಜರ್ಸ್ ಅಲ್ಲಾಗಿರ್ಬೋದು, ಮಿಡಲ್ ಏಜ್ ವುಮೆನ್ ಅಲ್ಲಿ ಆಗಿರ್ಬೋದು, ಅಥವಾ above forty fifty aged women ಅಲ್ಲೂ ಈ ಒಂದು irregular Periods ಅನ್ನೋದು ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು irregular Periods ಅನ್ನ ರೆಕ್ಟಿಫೈ ಮಾಡೋದು ಹೇಗೆ? ಟ್ವೆಂಟಿ ಏಯ್ಟ್ ಡೇಸ್ ಇಂದ ಫಾರ್ಟಿ ಡೇಸ್ ವರೆಗೂ ಒಂದು Periods ನಿಮಗೆ ಕರೆಕ್ಟ್ ಆಗಿ ಆಗ್ತಾ ಇದೆ ಈ ಒಂದು ಪೀರಿಯಡ್ ಮಧ್ಯೆ ಅಂತ ಹೇಳಿದ್ರೆ ಅದು ರೆಗ್ಯುಲರ್ Periods ಅಂತ ಕನ್ಸಿಡರ್ ಮಾಡ್ತೀವಿ. ಒಂದೂವರೆ ತಿಂಗಳು ದಾಟಿದ ಮೇಲೆ ನಿಮ್ಗೆ ಯಾವಾಗ Periods ಆಗುತ್ತೆ ಅಂತ ಒಂದು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ ಅಂದ್ರೆ ಅದನ್ನ ಖಂಡಿತವಾಗ್ಲೂ irregular Periods ಅಂತ ಕರಿತೀವಿ. ಖಂಡಿತವಾಗ್ಲೂ ಲೈಫ್ ಸ್ಟೈಲ್ ಅನ್ನ ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ಈ ಒಂದು ಪ್ರಾಬ್ಲಮ್ ಅನ್ನ ನೀವು ಸರಿ ಮಾಡ್ಕೋಬಹುದು. Like daily seven to eight hours compulsory ನಿದ್ದೆಯನ್ನ ಮಾಡುವಂಥದ್ದು, ಜೊತೆಗೆ ಒಂದು half an hour to one hour physical exercise, physical ಆಕ್ಟಿವಿಟಿಯಲ್ಲಿ ತೊಡಗಿರುವಂಥದ್ದು, walking ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಮೆಡಿಟೇಷನ್, ಯೋಗ, ಈ ರೀತಿ ಡೈಲಿ ತರ್ಟಿ ಮಿನಿಟ್ಸ್ ಇಂದ ಒನ್ ಅವರ್ವರೆಗೂ ಖಂಡಿತವಾಗ್ಲೂ ಆಫ್ಟರ್ ತರ್ಟಿ ಇಯರ್ಸ್ ವುಮೆನ್ಸ್ಗೆ ಇದು ಕಂಪಲ್ಸರಿಯಾಗಿ ಬೇಕೇ ಬೇಕು. ಅದರ ಜೊತೆಗೆ ನಿಮಗೆ ಇಷ್ಟವಾದಂಥ ಒಂದು ಕೆಲಸಗಳನ್ನ ನಿಮಗೋಸ್ಕರ ನೀವು ಮಾಡುವಂಥದ್ದು, ಲೈಕ್ ಮ್ಯೂಸಿಕ್, ಲಿಸನಿಂಗ್ ಮ್ಯೂಸಿಕ್ ಆಗಿರ್ಬೋದು, ಅಥವಾ ನಿಮ್ಮ ಆಪ್ತರ ಜೊತೆ ಮಾತಾಡುವಂಥದ್ದಾಗಿರ್ಬೋದು, ಅಥವಾ ನಿಮ್ಗೆ ಇಷ್ಟವಾದ ಪ್ರೋಗ್ರಾಮನ್ನು ಟಿ ವಿಯಲ್ಲಿ ನೋಡುವಂಥದ್ದಾಗಿರ್ಬೋದು, ಅಥವಾ ಫ್ರೆಂಡ್ಸನ್ನು ಮೀಟ್ ಮಾಡೋದಾಗಿರ್ಬೋದು. ಈ ಕೆಲಸಗಳು ಅಂದರೆ ನಿಮ್ಗೆ ಇಷ್ಟವಾದ ಕೆಲಸಗಳನ್ನು ನೀವು ಮಾಡೋದ್ರಿಂದ ಮೈಂಡ್ ಖಂಡಿತವಾಗ್ಲೂ ತುಂಬಾನೇ ರಿಲ್ಯಾಕ್ಸಿಂಗ್ ಆಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ. ಇದು ನಿಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನ ಸರಿ ಮಾಡೋಕ್ಕೆ ತುಂಬಾನೇ ಯೂಸ್ಫುಲ್ ಆಗಿ ವರ್ಕ್ ಆಗುತ್ತೆ. ಜೊತೆಗೆ ಫುಡ್ ಬಗ್ಗೆ ತುಂಬಾನೇ ಕಾನ್ಶಿಯಸ್ ಆಗಿರಬೇಕು. ಲೈಕ್ ನಿಮ್ಮ ದೇಹಕ್ಕೆ ಅಗತ್ಯ ಇರುವಂತ ಪೌಷ್ಟಿಕಾಂಶಗಳ ಫುಡ್ ಅನ್ನ ನೀವು ಡೈಲಿ ಕನ್ಸ್ಯೂಮ್ ಮಾಡಲೇಬೇಕಾಗುತ್ತೆ. Junk foods, fried food, sugar food ಇವುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಬ್ಯಾಲೆನ್ಸ್ಡ್ ಡಯಟ್ ಫುಡ್ ಅನ್ನ ನೀವು ರೆಗ್ಯುಲರ್ ಆಗಿ ಕನ್ಸ್ಯೂಮ್ ಮಾಡಲೇಬೇಕಾಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಲೈಫ್ ಸ್ಟೈಲ್ ಅನ್ನ ಸ್ವಲ್ಪ ಚೇಂಜಸ್ ಅನ್ನ ಮಾಡಿಕೊಂಡು ಅದ್ರ ಜೊತೆಗೆ ಈ ಒಂದು ಹೋಮ್ ರೆಮಿಡಿಯನ್ನ ನೀವು ತಗೊಳ್ತಾ ಬಂದ್ರೆ ಖಂಡಿತವಾಗ್ಲೂ irregular Periods ಅನ್ನೋದು ಸರಿ ಹೋಗುತ್ತೆ. ಜೊತೆಗೆ Periods ಬೇಗ ಬರಬೇಕು ಅಂತ ಅನ್ಕೊಳ್ಳೋರು ಸಹ ಈ ಒಂದು ಹೋಮ್ ರೆಮಿಡಿಯನ್ನ ನೀವು ಟ್ರೈ ಮಾಡ್ಬೋದು. ಆ ಒಂದು ಹೋಮ್ ರೆಮಿಡಿ ಯಾವುದು ಅಂತ ನಿಮಗೆ ತೋರಿಸ್ತೀನಿ.
ಕಿಚನಲ್ಲೇ ಸಿಗುವಂಥ ಈ ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಬೆಸ್ಟ್ ಹೋಮ್ ರೆಮಿಡಿಯನ್ನು ನಾವು ಪ್ರಿಪೇರ್ ಮಾಡ್ಬೋದು. ಅಜ್ವೈನ್, ಶುಂಠಿ, ಟರ್ಮರಿಕ್ ಪೌಡರ್. ಈಗ ಮಾಡುವ ವಿಧಾನ ನೋಡೋಣ.
ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಒಂದು ದೊಡ್ಡ ಲೋಟ ನೀರನ್ನು ತಗೊಂಡು ನೀರನ್ನು ಕುದಿಯೋದಕ್ಕೆ ಬಿಡಬೇಕು. ನೀರು ಕುದಿಯೋದಕ್ಕೆ ಬಂದಾಗ ಒಂದು ಸ್ಪೂನ್ ಅಜ್ವೈನನ್ನು ಅದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಎರಡು ಇಂಚು ಶುಂಠಿಯನ್ನು ಸಹ ತುರಿದು ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಜೊತೆಗೆ ಕಾಲು ಸ್ಪೂನು ಟರ್ಮರಿಕ್ ಪೌಡರನ್ನು ಇದಕ್ಕೆ ಹಾಕಿ ಒಂದು ನಿಮಿಷ ಕುದಿಸಿ ನಂತರ ಇದನ್ನು ಆಫ್ ಮಾಡಬೇಕು. ನೀರು ಅರ್ಧದಷ್ಟು ಆಗುತ್ತೆ. ನಂತರ ಇದನ್ನು ಶೋಧಿಸ್ಕೋಬೇಕು. ಈಗ ನಮ್ಮ ಹೋಮ್ ರೆಮಿಡಿ ಕಂಪ್ಲೀಟ್ ಆಗಿ ರೆಡಿಯಾಗಿದೆ. ತುಂಬ ಸಿಂಪಲ್ ಮೆಥಡ್, ತುಂಬ ಈಸಿಯಾಗಿ ಆಗುತ್ತೆ. ಜೊತೆಗೆ ಇದು ಇರೆಗ್ಯುಲರ್ ಪೀರಿಯಡ್ಸನ್ನು ಸರಿ ಮಾಡುತ್ತೆ. ನಿಮಗೆ ಅರ್ಲಿಯಾಗಿ ಪೀರಿಯಡ್ಸ್ ಬೇಕು, ಇಮಿಡಿಯೇಟ್ ಆಗಿ ಆಗಬೇಕು ಅಂದರೆ ಇದನ್ನು ಎಂಪ್ಟಿ ಸ್ಟಮಕಲ್ಲಿ ಬೆಳಿಗ್ಗೆ ಕುಡಿದ್ರೆ ಸಾಕು.
ಸೊ ಅಜ್ವೈನ್, ಶುಂಠಿ ಮತ್ತು ಟರ್ಮರಿಕ್ ಪೌಡರಲ್ಲಿ ತುಂಬಾನೇ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ಅಜ್ವೈನಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಇದು ಸ್ಟಮಕ್ ಇಶ್ಯೂಸ್ ಸರಿ ಮಾಡೋದ್ರಲ್ಲಿ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಲೈಕ್ ನಿಮಗೆ ಬ್ಲಾಟಿಂಗ್ ಆಗಿರ್ಬೋದು, ಅಥವಾ ಒಂದು ಇಂಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಅಥವಾ ಕೆಲವರಿಗೆ ಪೆಪ್ಟಿಕ್ ಅಲ್ಸರ್ಸ್ ಇರುತ್ತೆ, ಅಲ್ಸರ್ ಅನ್ನು ಸಹ ಕ್ಯೂರ್ ಮಾಡುವಂಥ ಪ್ರಾಪರ್ಟೀಸು ಈ ಒಂದು ಅಜ್ವೈನಲ್ಲಿ ಇರುತ್ತೆ. ಈ ಒಂದು ಸ್ಟಮಕ್ ಪ್ರಾಬ್ಲಮ್ಸ್ ಯಾವಾಗ ನಿಮಗೆ ಸರಿ ಹೋಗುತ್ತೋ ನಿಮಗೆ ಆಟೋಮೆಟಿಕ್ ಆಗಿ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಅನ್ನೋದು ಸರಿ ಹೋಗುತ್ತೆ. ಜಿಂಜರ್ ಅನ್ನೋದು ನಮ್ಮ ಪೀರಿಯಡ್ಸ್ ಅನ್ನ ರೆಗ್ಯುಲೇಟ್ ಮಾಡೋದಕ್ಕೆ, ಬ್ಲಡ್ ಅನ್ನ ಪ್ಯೂರಿಫೈ ಮಾಡೋದಕ್ಕೆ, ಪೀರಿಯಡ್ಸ್ ಬೇಗ ಬಾಡಿಯಲ್ಲಿ ಇಂಡ್ಯೂಸ್ ಆಗೋದಕ್ಕೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಜಿಂಜರ್ ಅಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರೋದ್ರಿಂದ ಅದು ನಮ್ಮ ಯೂಟರಸ್ ಅನ್ನ ಕ್ಲೀನ್ ಮಾಡೋದ್ರಲ್ಲಿ, ಯೂಟರಸ್ ಅಲ್ಲಿ ಏನಾದ್ರೂ ಇನ್ಫ್ಲಮೇಷನ್ ಇದೆ ಅಥವಾ ಏನಾದ್ರೂ ಇಶ್ಯೂಸ್ ಇದೆ ಅದನ್ನ ಸರಿ ಮಾಡೋದ್ರಲ್ಲಿ ಈ ಒಂದು ಜಿಂಜರ್ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಜೊತೆಗೆ P C O D problems ಇರುತ್ತೆ, ಕೆಲವೊಂದು ಬಬಲ್ ಬಬಲ್ ರೀತಿ ಒಂದು ಯೂಟರಸ್ ಅಲ್ಲಿ ಫಾರ್ಮ್ ಆಗುತ್ತೆ, ಅದನ್ನೆಲ್ಲ ರೆಕ್ಟಿಫೈ ಮಾಡೋದಕ್ಕೆ ಈ ಒಂದು ಜಿಂಜರ್ ಅನ್ನೋದು ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಟರ್ಮರಿಕ್ ಪೌಡರ್ ಒಂದು ಆಂಟಿಸೆಪ್ಟಿಕ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಸೊ ಟರ್ಮರಿಕ್ ಪೌಡರ್ ಅನ್ನ ಯೂಸ್ ಮಾಡೋದ್ರಿಂದ ಅದು ನಮ್ಮ ಬಾಡಿಯನ್ನ ರಿಜ್ಯುವಿನೇಟ್ ಮಾಡೋದಕ್ಕೆ, ಸ್ಕಿನ್ ಹೆಲ್ತ್ಗಾಗಿರ್ಬೋದು, ಒಂದು ಪ್ರಾಬ್ಲಮ್ ಇಶ್ಯೂಸ್ ಅನ್ನ ಸಾಲ್ವ್ ಮಾಡೋದಕ್ಕಾಗಿರ್ಬೋದು, ಟರ್ಮರಿಕ್ ಪೌಡರ್ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಕಂಟಿನ್ಯೂಸ್ ಆಗಿ ಹದಿನೈದು ದಿನ ಈ ಒಂದು ಡ್ರಿಂಕ್ ಅನ್ನ ಬೆಳಿಗ್ಗೆ ಎಂಪ್ಟಿ ಸ್ಟಮಕ್ ಅಲ್ಲಿ ತಗೊಳ್ತಾ ಬನ್ನಿ. ಇರೆಗ್ಯುಲರ್ Periods ಎಲ್ಲ ನಿಮ್ಗೆ ಸರಿ ಹೋಗುತ್ತೆ. ಮತ್ತೆ ಯಾರಿಗೆ ಪೀರಿಯಡ್ಸ್ ಬೇಗ ಆಗ್ಬೇಕು ಅಂತ ಅನ್ಕೋತಿರೋ ಅವರು ಫೈವ್ ಡೇಸ್ ಬಿಫೋರೇ ನಿಮ್ಗೆ ಈಗ ಫಿಫ್ಟೀನ್ತ್ ಒಂದು ಪೀರಿಯಡ್ಸ್ ಆಗ್ಬೇಕು ಅಂತ ಅಂದ್ರೆ ಹತ್ತನೇ ತಾರೀಕಿಂದನೇ ಈ ಒಂದು ಹೋಮ್ ರೆಮಿಡಿಯನ್ನ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಂದ್ರೆ ಬೆಳಿಗ್ಗೆ ಎಂಪ್ಟಿ ಸ್ಟಮಕ್ ಅಲ್ಲಿ ಈ ಒಂದು ಹೋಮ್ ರೆಮಿಡಿಯನ್ನ ತಗೊಳ್ತಾ ಬನ್ನಿ. ಸ್ವಲ್ಪ ಬಿಸಿಯಾಗಿ ಇದನ್ನ ಕುಡಿಬೇಕು ಎಂಪ್ಟಿ ಸ್ಟಮಕ್ ಅಲ್ಲಿ ಬೆಳಿಗ್ಗೆ. ಕರೆಕ್ಟ್ ಆಗಿ ನಿಮ್ಗೆ ಯಾವ ದಿನ ಬೇಕೋ ಆ ದಿನ ಪೀರಿಯಡ್ಸ್ ಆಗುತ್ತೆ. ಕೆಲವ್ರಿಗೆ ಅರ್ಧ ಗಂಟೆಯಲ್ಲೇ ಆಗೋಗುತ್ತೆ, ಕೆಲವ್ರಿಗೆ ಒನ್ ಡೇ ಆಗುತ್ತೆ. ಅವರವರ ಬಾಡಿ ನೇಚರ್ ಮೇಲೆ ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ಲೇಟ್ ಆಗುತ್ತೆ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾನೆ ಇರ್ತಾರೆ, ಮಧ್ಯಾಹ್ನ ಕುಡಿಬೋದಾ ಮೇಡಮ್, ರಾತ್ರಿ ಕುಡಿಬೋದಾ, ಊಟ ಆದ್ಮೇಲೆ ಕುಡಿಬೋದಾ ಅಂತ. ನಾನು ಎರಡೆರಡು ಸಲ ಮೂರ್ ಮೂರ್ ಸಲ ಮೆನ್ಷನ್ ಮಾಡಿರ್ತೀನಿ, ಬೆಳಿಗ್ಗೆ ಎಂಪ್ಟಿ ಸ್ಟಮಕ್ ಅಲ್ಲಿ ಕುಡಿದ್ರೇನೆ ಇದು ಎಫೆಕ್ಟಿವ್ ಆಗಿ ವರ್ಕ್ ಆಗೋದು. ಈ ಒಂದು ಹೋಮ್ ರೆಮಿಡಿ ತುಂಬಾನೇ ವಂಡರ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಿಮ್ಮ ಬಾಡಿಯಲ್ಲಿ. ಖಂಡಿತವಾಗ್ಲೂ ಬೇರೆ ವುಮನ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ಯೂಸ್ಫುಲ್ ಆಯ್ತಾ, ರಿಸಲ್ಟ್ ಬಂತಾ ಅಂತ ಖಂಡಿತವಾಗ್ಲೂ ತಿಳಿಸಿ. Thank you for watching my video. Take care. See you.